ಅರಟಾಳ ಕಲ್ಮೇಶ್ ಒಂದು ಭೇಟಿಗೆ ಇದು ನಾ ದೊಡ್ಡ ಹಾವದೀನಿ, ನಾ ಮಿಡಿನ ಹಾಗ್ರಾವ್ ಅದನಿ, ಬರೇ ಬೋರೇಡಕ್ ಬರ್ತೈತ್ ಕರೆ, ಇದನ್ನ ಆರಿಸಿ ಬುಟ್ಟ ಹಾಕೋ ಪುಂಗಿ ನಮ್ಮ ಮಧ್ಯಕ್ಕೆ ಅದಾವು.
ಹೌದು ಹೌದು.
ಗರಡ ಪಕ್ಷಿ ಗೌಡರ ಬಲಕ್ಕೋ ಎಂದು ಅಂಜಿಲ್ಲ ಇಂಥ ಹಾವಿನ ಕುಲುಕು. ಅದಕ್ಕೆ ಹೇಳಲ್ಲ.
ಸೌಂಡ್ ಬಾಳ ಕ್ಲಿಯರ್ ಅದಾವ್ರಿ.
ಇಲ್ಲ, ಸೌಂಡ್ ಕ್ಲಿಯರ್ ಅದಾವ, ಸ್ವಲ್ಪ ಬೇಸ್ ಹೆಚ್ಚಾಗ್ಯಾವ ನಮ್ಮ ಅಣ್ಣ ಯಾಕಡೆ ಹೋದ ಅಂಬಲ್ಲವ. ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತಿ ಒಳಗ ಶರಣರು ಮತ್ತು ಸಿದ್ಧರು,
ಹೌದ್ ಹೌದು ಹೌದು ಹೌದ್ರಿಪ್ಪ.
ಆ ಪುಣ್ಯಾತ್ಮರ ತಾವೆಲ್ಲ ವಿಷಯಗಳನ್ನ ಆಲಿಸೇರೀಗ
ಆಲಿಶರಲ್ರಿಪ್ಪ.
ಬಹಳ ಚಂದ ನಮ್ಮ ಅರಟ್ಯಾಳ ಕಲ್ಮೇಶ್ ಮಾಸ್ತರು.
ಹೌದ್.
ಯಾಕಂದ್ರ ಕಲ್ಮೇಶ್ ಮಾಸ್ತರ್ ಅಂದ್ರ ಅರಬಟ್ಟು ಮಾಡೋ ಕಲಾವಂತ,
ಅರ್ಬಟ್ಟಷ್ಟೇ
ಮಿರಿ ಮಿಡಿ ನಾಗರಾವ್ ಬರೇ ಅರಬಟ್ಟು ಏನ್ ಹಿಂದೆ ಏನ್ ಪೊಕ್ಕಲ್ ಪಂಡ್ರಾಪುರಿ.
ಮೂರ್ ಹಿಡಿ
ಯಾಕಂದ್ರ ಅರಟ್ಯಾಳ ಕಲ್ಮೇಶ್ ಒಂದು ಭೇಟಿಗೆ ಇದು ನಾ ದೊಡ್ಡ ಹಾವದೀನಿ, ನಾ ಮಿಡಿನ ಹಾಗ್ರಾವ್ ಅದನಿ, ಬರೇ ಬೋರೇಡಕ್ ಬರ್ತೈತ್ ಕರೆ, ಇದನ್ನ ಆರಿಸಿ ಬುಟ್ಟ ಹಾಕೋ ಪುಂಗಿ ನಮ್ಮ ಮಧ್ಯಕ್ಕೆ ಅದಾವು.
ಹೌದು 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 ಹೌದು.
ಯಾಕ ಇದು ರಾಯಬಾಗ ತಾಲೂಕದ.
ಆಹಾ!
ಅದಕ್ಕೆ ಹೇಳ್ಯಾರಲ್ಲ ಒಂದು ಮಾತ,
ಏನತ್ರಿ?
ಬೆಳಗಾವ ಜಿಲ್ಲಾ ಹಾಲಸಿರಗೂರ, ರಾಯಬಾಗ ತಾಲೂಕ ಹಾಲಸಿರಗೂರ ಬಹಳ ಕಡಕು, ಅಲ್ಲಿ ಐತಿ ಹಾಲ ಸಿದ್ಧನ ಬೆಳಕು,
ಹೌದ್ ಹೌದು ಹೌದು.
ಗರಡ ಪಕ್ಷಿ ಗೌಡರ ಬಲಕ್ಕು,
ಆಹಾ!
ಗರಡ ಪಕ್ಷಿ ಗೌಡರ ಬಲಕ್ಕು ಎಂದು ಅಂಜಿಲ್ಲ ಇಂಥ ಹಾವಿನ ಕುಲುಕು.
ಹೌದು ಹೌದು ಹೌದು.
ಯಾಕಂದ್ರ ಕಲ್ಮೇಶ್ ಮಾಸ್ತರ್ ಅತ್ತಾನ,
ಏನತ್ರಿ?
ಆ ನೀವು ಮಾಸ್ತರ್ ಅದರಿ, ನಿಮಗ ಶಾನೆ ಅನ್ಬೇಕು,
ಉತ್ತರ ಬೇಕು.
ಏನ ಹುಚ್ಚ ಅನ್ಬೇಕು.
ಹೌದು
ಕಲ್ಮೇಶ್ ಮಾಸ್ತರ್ ಅವರ ಹುಚ್ಚರ ಅನ್ಬೇಕಾಗಿದೆ ಅಂದ್ರ ಈ ಶಿಕ್ಷಕರನ್ನು ಪಟ್ಟಕ್ಕೆ ಬರ್ತಿಲ್ಲಾಗಿದ್ದೀವು.
ಹೌದು ಹೌದು
ಯಾಕ 19 ವರ್ಷ ಆತು ಈ ಶಿಕ್ಷಕ ವೃತ್ತಿ ಒಳಗ ಸಾವಿರಾರು ಮಕ್ಕಳಿಗೆ ಕಲಿಸ್ಬೇಕಾದ್ರ ಎಲ್ಲನ್ನ 18 ಜಾತಿ ಪಂಗಡಿ ಮಕ್ಕಳೆಲ್ಲ ಬಂದು ಶಿಕ್ಷಕರ ಬಲ್ಯ ವಿದ್ಯಾಭ್ಯಾಸ ಪಡಿತಾವು.
ಹೌದು ಹೌದ್ರಿ ಸರ. ಹಲೋ ಹಲೋ. ಹೌದು ಹೌದ್ರಿ ಸರ.
ಅಂತ ವಿದ್ಯಾಭ್ಯಾಸ ಪಡಿತಕ್ಕಂಥ ಮಕ್ಕಳಿಗೆ ಯಾವುದೇ ಜಾತಿ ಭೇದ ಇಲ್ಲದ
ಹೌದ್
ಏನು ಬೋಧನೆ ಮಾಡ್ತಾರಲ್ಲ ಅವರಿಗೆ ಗುರು ಅಂತಾರು.
ಹೌದು ಹೌದ್ರಿ.
ಗು ಅಂತಂದ್ರ ಅಜ್ಞಾನ, ರು ಅಂತಂದ್ರ ಜ್ಞಾನ. ಅಜ್ಞಾನ ಅಂಧಕಾರ ಹೋಗಲಾಡಿಸಿ ನಿಜವಾದ ಜ್ಞಾನ ಯಾವ ಬಿತ್ತತ್ತಲ್ಲ ಅವನಿಗೆ ಗುರು ಅಂತಾರು.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಕಲ್ಮೇಶ್ ಮಾಸ್ತರ್ ಒಂದು ಮಾತು ಹೇಳಿದ್ರು, ತಮಗೆಲ್ಲ ಗೊತ್ತೈತಿ.
ಸಿದ್ಧರದ ಏನು ಬೆಳೆಸಿರಿ ಸರ್ ನೀವು ಆತರ?
ಸರ, ಸಿದ್ಧರು ನೀವು ಏನು ಬೆಳೆಸ್ರಿ, ಏನು ಮಾತಾಡ್ರಿ ನೋಡ್ರಿ.
ಹೌದು ಹೌದು
ಕೈಲಾಸದೊಳಗೆ ಸಪ್ತ ಗಜದ ಲಿಪಿ ಎತ್ತು ಯಾರಿಗೂ ಓದಕ್ಕಾಗ್ಲಿಲ್ಲ.
ಹೌದ್
ಅದನ್ನ ಅಮೋಘ ಸಿದ್ಧ ಮುತ್ಯ ಓದಿ ಹೇಳಿ, ಅವಾಗ ಅಗಮವನ್ನು ಓದಿದಕ್ಕಾಗಿ ಅಮೋಘ ಸಿದ್ಧ ಅನ್ಸ್ಕೊಂಡ, ಬುದ್ಧಿ ನೋಡಿ ಸಿದ್ಧ ಅನ್ಸ್ಕೊಂಡಂತ ಮಾತು ಹೇಳಿದ್ದೆ.
ಇದು ಸಿದ್ಧರ್ದು ಏನು ಶರಣರ್ದು?
ಅಲ್ಲ, ಕಲ್ಮೇಶ್ ಮಾಸ್ತರ್ಗೆ ಹೆಂಗಾಗತ್ತ ಗೊತ್ತೇನ?
ಹೆಂಗಾಗತೈತ್ರಿ?
ಆ ಬಹಳ ದಿವಸಕ್ಕ ಗಂಡ ಹೆಂಡತಿ ಕೂಡಿ ಒಂದು ಅಪ್ಪಪುರ ಮಗನ ಹಡದಿರುತ್ತ.
ಏನೋ ಬಾಳ ವರ್ಷ ಆದ್ಮೇಲೆ ಒಂದು ಮಗು ಹುಟ್ಟಿತ್ತು.
ಮಗು ಹುಟ್ಟಿತ್ತು, ಅಪ್ಪಪುರ ಮಗನ ಹಡದಿರಲ್ಲ.
ಹೌದ್.
ಮಗು ಏನ್ ಮಾಡ್ತಿತ್ತಂದ್ರ,
ಏನ್ ಮಾಡ್ತಿತ್ರಿ?
ಆ ಅಪ್ಪಗ ಅವ್ವ ಹತ್ತಿತ್ತು, ಅಪ್ಪಗ ಅವ್ಗ ಅಪ್ಪ ಹತ್ತಿತ್ತು.
ಅಂದ್ರ ಅನ್ವತಕತ್ ಹೇಳಿ
ಅಪ್ಪಗ ಅವ್ವ ಹತ್ತಿತ್ತು, ಅವ್ಗ ಅಪ್ಪ ಹತ್ತಿತ್ತು. ಬಹಳ ದಿವ್ಸಕ್ಕೆ ಹುಟ್ಟೈತಿ ಅಪ್ಪಪುರ ಮಗ ಅಂದ್ರ ಅನ್ನುವಂತ ಕತ್ತಲೆ ಬಿಟ್ಟು ಬಿಟ್ರು.
ತಂದೆ ತಾಯಿಗಳು.
ತಂದೆ ತಾಯಿಗಳು ಬಿಟ್ಟು ಬಿಟ್ಟು ಒಂದು ದಿವಸ ನಮ್ಮ ಗೌಡ್ರ ಅಂತವ್ರು ಮನೆಗೆ ಬಂದ್ರು.
ಹೌದು, ಎಲ್ಲಿಗೆ ನೋಡ್ತಮ್ಮೆ ನಿಮ್ಮಪ್ಪ?
ಎಲ್ಲಿ ಹೋಗ್ಯಾನ ನಿಮ್ಮ ಅಪ್ಪ ಅಂತ ಕೇಳು.
ಹೌದ್.
ಅವಾಗ ಹುಡುಗ ಏನ್ ಹೇಳ್ಬೇಕು?
ಏನಂತ ಹೇಳ್ತಾನ ನಿಮ್ಮಪ್ಪ ಏನ್ ಮಾಡತ್ತಾನ ಅಂತ ಕೇಳ್ಕೊಡಿ.
ನಿಮ್ಮ ಅಪ್ಪ ಏನ್ ಮಾಡತ್ತಾನ ಅಂತ ಕೇಳ್ಪಟ್ಟಿಗೆ, ನಮ್ಮ ಅಪ್ಪ ರೊಟ್ಟಿ ಮಾಡತ್ತಾನ್ರಿ ಅನ್ನೋ.
ಹೌದು ಹೌದು.
ಅಲ್ಲ ಇವನ ಅನ್ನೋ ಗೌಡ್ರ ಅಂದ್ರು, ಇವ್ರ ಅಪ್ಪ ರೊಟ್ಟಿ ಕೂತಾನ ಅಂದ್ರು ಅವ್ರು.
ಹೌದು.
ಗೌಡ ಅಂತಾರ, ನಿಮ್ಮ ಅಪ್ಪ ರೊಟ್ಟಿ ಮಾಡತ್ತಾರ, ಮತ್ತೆ ನಿಮ್ಮ ಅವ್ವ ಏನ್ ಮಾಡತ್ತಾಳು ಅಂದ್ರು.
ಹುಡುಗ ಏನ್ ಹೇಳ್ತಾನ್ರಿ?
ಹುಡುಗತ್ತಾನ, ನಮ್ಮ ಅವ್ವ ದಾಡಿ ಮಾಡ್ಕೊತಾಳ್ರಿ ಅಂದ್ರು.
ಹೌದು ಹೌದು.
ಕಲ್ಮೇಶ್ ಮಾಸ್ತರ ಹಿಂಗ ಮಾತಾಡಬೇಡ್ರಿ.
ಏ.